ಜನಾಂದೋಲನ ಸಮಿತಿಯಿಂದ ಏನು ಮೈಸೂರಿನಲ್ಲಿ ಉದಯಗಿರಿ ಗಲಾಟೆಗೆ ಸಂಬಂಧಿಸಿದಂಗೆ ಸಾರ್ವಜನಿಕರ ನಡುವೆ ಮತ್ತು ಪೊಲೀಸ್ ಇಲಾಖೆಯ ನಡುವೆ ನಾವು ನಿಮ್ಮೊಟ್ಟಿಗೆ ಇದ್ದೇವೆ ಅನ್ನುವಂಥ ಸಂದೇಶವನ್ನು ಸಾರುವಂಥ ಒಂದು ಪ್ರತಿಭಟನಾ ಜಾಥಾವನ್ನು ಹಮ್ಮಿಕೊಳ್ಳಲಾಗಿತ್ತು. ಬೆಳಗ್ಗೆ ಹನ್ನೊಂದು ಗಂಟೆಗೆ ಅಂತ ಅಂದ್ಕೊಂಡಿತ್ತು. ಯಾವಾಗ ಮೂರು ದಿವಸ ಹಿಂದೆ ಪೊಲೀಸರು ಅನುಮತಿಯನ್ನು ನಿರಾಕರಿಸಿದ್ರು, ಅದಾದ ನಂತರ ಹೈಕೋರ್ಟಿನ ಪೀಠದಲ್ಲಿ ಆ ಒಂದು ಆದೇಶವನ್ನು ನಾವು ಪ್ರಶ್ನೆ ಮಾಡಿದ್ರಿಂದ ಕೊನೆಗೆ ಆ ಜಾಗ ಬೇಡ, ನಾವು ಇನ್ಯಾವುದಾದ್ರು ಒಂದು ಜಾಗವನ್ನು ಸೂಚನೆ ಮಾಡಿ ಅಂದಾಗ ಇಲ್ಲಿಯ ಪೊಲೀಸ್ ಕಮಿಷನರ್ ಅವರು ಈ ಫುಟ್ಬಾಲ್ ಗ್ರೌಂಡಿನ ಜಾಗವನ್ನು ಹೈಕೋರ್ಟ್ಗೆ ಒಪ್ಪಿಸಿದ್ರು. ಆ ಹಿನ್ನೆಲೆಯಲ್ಲಿ ಫುಟ್ಬಾಲ್ ಗ್ರೌಂಡ್ ಅನ್ನೋದು ಪ್ರಾರಂಭದಲ್ಲಿ ಕನ್ಫ್ಯೂಷನ್ ಆಗಿ ದೊಡ್ಡಕೆರೆ ಮೈದಾನವನ್ನು ನಾವು ಯಾವತ್ತೂ ಫುಟ್ಬಾಲ್ ಗ್ರೌಂಡ್ ಅಂತ ಕರಿತೀವಿ. ಆ ಹಿನ್ನೆಲೆಯಲ್ಲಿ ನಮ್ಮೆಲ್ಲ ಕಾರ್ಯಕರ್ತರು ಅಲ್ಲಿ ಮೊಬಿಲೈಸ್ ಆಗಿದ್ದರು. ಇಲ್ಲ ಇಲ್ಲ ಇದಕ್ಕೆ ಕೊಟ್ಟಿರೋದು ಅಂತ ಹೇಳಿದ ನಂತರ ನಾವು ಜಾಗವನ್ನು ವೆನ್ಯೂವನ್ನು ಇಲ್ಲಿಗೆ ಶಿಫ್ಟ್ ಮಾಡಿ ಪ್ರತಿಭಟನಾ ರ್ಯಾಲಿಯನ್ನು ಮಾಡಿದ್ದೀವಿ. ರೆಸ್ಟ್ರಿಕ್ಷನ್ಸ್ ಇತ್ತು, ಕೋರ್ಟ್ ಏನು ಡೈರೆಕ್ಷನನ್ನು ಕೊಟ್ಟಿತ್ತು ಅದರ ಒಳಗೆ ಮಾಡುವಂಥದ್ದನ್ನು ಅದನ್ನು ಪಾಲನೆ ಮಾಡುವಂಥ ಕೆಲಸವನ್ನು ಇವತ್ತು ಮಾಡಲಾಗಿದೆ. ಈ ಒಂದು ಸಭೆಯಲ್ಲಿ ನಮ್ಮ ಎನ್ ಮಹೇಶ್ ಅವರು ಮಾಜಿ ಸಚಿವರು ಮಾತನಾಡಿದ್ದಾರೆ. ಹಾಗೆ ಉಲ್ಲಾಸ್ ಅಂತ ಹೇಳಿ ಈ ಒಂದು ಕಾರ್ಯಕ್ರಮದ ಸಂಯೋಜಕರು ಭಾಷಣ ಮಾಡಿ ಒಟ್ಟು ಪೊಲೀಸ್ ಇಲಾಖೆ ಮೇಲೆ ಅವತ್ತು ಪೊಲೀಸ್ ಠಾಣೆ ಮೇಲೆ ಏನೋ ಕಲ್ಲೆಸೆತವನ್ನು ಉಂಟು ಮಾಡಿ ಒಂದು ರೀತಿಯಲ್ಲಿ ಆವತ್ತಿನ ಕಾಲಕ್ಕೆ ಅದನ್ನೇನು ಬೆಂಕಿ ಹಚ್ಚುವಂಥ K G Halli D J Halli ಘಟನೆ ನೆನಪಿಸುವಂಥ ರೀತಿಯಲ್ಲಿ ಏನು ಮಾಡಲಿಕ್ಕೆ ಹೊರಟಿದ್ರು ಅದರ ವಿರುದ್ಧ ಇವತ್ತು ಪೊಲೀಸರ ಬೆಂಬಲಕ್ಕೆ ಪೊಲೀಸರು ಅವತ್ತು ಸಕಾಲದಿಂದ ಪ್ರ ಮಧ್ಯಪ್ರವೇಶಿಸಿದ್ರಿಂದ ಒಂದಷ್ಟು ಆಗ್ಬೋದಾದಂಥ ಅನಾಹುತವನ್ನು ತಪ್ಪಿಸಿದ್ದಾರೆ, ಒಂದಷ್ಟು ಜನನ ಬಂಧಿಸಿದ್ದಾರೆ. ಮೌಲ್ವಿಯನ್ನು ಪ್ರಚೋದನೆಕಾರಿ ಹೇಳಿಕೆ ಕೊಟ್ಟಂಥ ಮೌಲ್ವಿಯನ್ನು ಬಂಧಿಸಿ ಜೈಲಿಗಟ್ಟಿರುವಂಥ ಪೊಲೀಸರ ಪರವಾಗಿ ಅವರಿಗೆ ಒಂದು ಬೆನ್ನೆಲುಬಾಗಿ ನಿಲ್ಲುವಂಥ ಕಾರ್ಯಕ್ರಮವನ್ನು ಇವತ್ತು ನಾವು ಆಯೋಜನೆಯನ್ನು ಮಾಡಿದ್ವಿ. ಅನೇಕ ಸಂದರ್ಭದಲ್ಲಿ ಪೊಲೀಸರಿಗೆ ಸರ್ಕಾರದ ಒತ್ತಡನೂ ಇರುತ್ತೆ. ಆ ಹಿನ್ನೆಲೆಯಲ್ಲಿ ಒಂದಷ್ಟು ಗಲಿಬಿಲಿ ಆಗಿತ್ತು. ಒಟ್ಟಾರೆ ಇಡೀ ಕಾರ್ಯಕ್ರಮವನ್ನು ಮಧ್ಯಾಹ್ನ ಮೂರು ಗಂಟೆಯಿಂದ ಇಲ್ಲಿವರೆಗೂ ನಡೆಸಿ ಯಶಸ್ವಿಯಾಗಿ ಪ್ರತಿಭಟನಾ ಜಾಥವನ್ನು ಮಾಡಿದ್ವಿ. ದುರಂತ ಆಗಿದ್ದದೆ ಏನಂದರೆ, ಪೊಲೀಸರು ಅವತ್ತು ಮಾಡದಂಥ ಏನು ಸಕಾಲಿಕ ಕ್ರಮದಿಂದ ಮೈಸೂರಿನಲ್ಲಿ ಒಂದು ದೊಡ್ಡ ಗಲಭೆ ನಿಲ್ತು. ಆದರೆ ಪೊಲೀಸರಿಗೆ ನೀವು ಈ ಥರ ಮಾಡಬೇಕು, ನೀವು ಈ ಥರ ಯಾರ್ಯಾರು ಕಲ್ಲು ಹೊಡೆದಿದ್ದಾರೆ, ನಿಮ್ಮ ಮೇಲೆ ಯಾರು ಅಟ್ಯಾಕ್ ಮಾಡಿದ್ದಾರೆ, ಅವರನ್ನು ಬಂಧಿಸಬೇಕು ಅಂತ ಒತ್ತಾಯ ಮಾಡಿದ ನಂತರ ಇವತ್ತೊಂದಷ್ಟು ಬಂಧನಗಳಾಗಿದೆ. ಪೊಲೀಸರಿಗೂ ನಾನಾ ಒತ್ತಡ ಇರುತ್ತೆ. ಸರ್ಕಾರದ ದುರಂತ ಇದು. ಸರ್ಕಾರ ಆ ಮಟ್ಟಕ್ಕೆ ಪೊಲೀಸನ್ನ ನಡೆಸ್ಕೋತಾ ಇದೆ.
ಅದಕ್ಕೋಸ್ಕರ ಬ್ಯಾಲೆನ್ಸ್ ಮಾಡೋದು. ಈ ಹೆಂಗಾಗಿದೆ ಅಂತಂದ್ರೆ ಸೈಕಾಲಜಿ ಸರ್ಕಾರದ್ದು, ಏನು ಒಂದ್ ಎರಡು ದಿನ ಡೇ ಡಿಲೇ ಆದ್ರೆ ಇದೆಲ್ಲ ಮರ್ತು ಬಿಡ್ತಾರೆ ಜನ ಅಂತ. ಆದ್ರೆ ಮನಸ್ಸಿಗೆ ಹೆದೆಗೆ ಘಾಸಿಯಾಗಿರುತ್ತಲ್ಲ, ಅದನ್ನ ಹೆಂಗ್ ಮರೀತಾರೆ ಜನ? ಹಾಗಾಗಿ ಕರ್ನಾಟಕ ಕರ್ನಾಟಕ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಕೂಡ ಇದನ್ನ ಸೀರಿಯಸ್ ಆಗಿ ಪರಿಗಣಿಸಿ ಆ ಭಾಗದ ಕನ್ನಡಿಗರಿಗೆ ಆ, ಸುರಕ್ಷತೆಯನ್ನ ಕೊಡಬೇಕು ಅಂತ ನಾನು ಒತ್ತಾಯ ಮಾಡ್ತೇನೆ.
ಸರ್, ಈಗ ಡಾಕ್ಟರ್ ಜಿ ಪರಮೇಶ್ವರ್ ಅವ್ರಿಗೆ
ರಾಂಗ್ ನಾನು ಹೇಳ್ತಾ ಇದ್ದೀನಲ್ರಿ, ಯಾವ ಪಕ್ಷ ಅಧಿಕಾರದಲ್ಲಿ ಇರ್ತದೆ ಆ ಪಕ್ಷ ಈ ದೇಶದ ಐಕ್ಯತೆ ಸಮಗ್ರತೆಗೆ ಧಕ್ಕೆ ಬರುವಂತಹ ಯಾವುದೇ ವಿಚಾರ ಇದ್ರೂ ಸರಿ ಅದನ್ನ ದಮನ ಮಾಡಬೇಕು ಅಷ್ಟೇ.
ಪಕ್ಷಗಳು. ಸರ್, ಈಗ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಸಮರ್ಥವಾಗಿ ಗೃಹ ಇಲಾಖೆ ನಿಭಾಯಿಸ್ತಿಲ್ಲ ಅನ್ನೋದು ಆಗಾಗ ಕೇಳಿ ಬರ್ತಾ ಇದೆ. ಯಾಕೆ ಅವರಿಗೆ ಆ ಖಾತೆ ಮೇಲೆ ಇಂಟ್ರೆಸ್ಟ್ ಇಲ್ವಾ ಅಥವಾ
ಅದಕ್ಕೆ ಅದಕ್ಕೆ ಏನೋ ಪಾಪ ರಾಜೀನಾಮೆ ಕೊಟ್ಬಿಡ್ತೀನಿ ಅಂತ ಹೇಳಿದಾರೆ, ಕೊಟ್ಬಿಡ್ಲಿ ಅವರು,
ಅಲ್ಲ, ಉದ್ದೇಶ ಏನು ಅಂತ?
ಕೊಟ್ಬಿಡ್ಲಿ. ಹೌದು, ನಾನು ಸಮರ್ಥವಾಗಿ ನಿಭಾಯಿಸಕ್ ಆಗ್ಲಿಲ್ಲ ಅಂತಂದ್ಮೇಲೆ ರಾಜೀನಾಮೆ ಕೊಟ್ಟು ಹೋಗ್ಲಿ.
ಅನ್ಫಿಟ್ ಸರ್ ಅವರು?
ನಾನು ಅನ್ಫಿಟ್ ಅಂತ ಹೇಳಲ್ಲ, ಅವರು ಸಮಗ್ರವಾಗಿ ನಿಭಾಯಿಸಕ್ ಆಗ್ತಾ ಇಲ್ಲ ಅಂತಂದ್ರೆ ಏನಂತೀರಿ ಅದನ್ನ?
ಅಲ್ಲ, ಅವ್ರು ಬೇರೆ ಬೇರೆ ಆಸೆಗಳಿರ್ಬೋದಾ ಅಥವಾ ಅಥವಾ ಖಾತೆ ಬಿಟ್ಟು ಹೋಗ್ಬೇಕು?
ಗೊತ್ತಿಲ್ಲ. ನನ್ನ ಪರ್ಸೆಪ್ಷನ್ ಹೀಗೆ, ನನ್ನ ಪರ್ಸೆಪ್ಷನ್ ಹೀಗೆ, ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆಗೆ ಭಂಗ ಬರ್ತಾ ಇದೆ, ಅದರಲ್ಲಿ ನಿಭಾಯಿಸೋದ್ರಲ್ಲಿ ವಿಫಲರಾಗಿದ್ದಾರೆ, ಅಂತರಾಳದ ಮನಸ್ಸು ಅದು. ಅದಕ್ಕೆ ಒಂದು ಪೊಲಿಟಿಕಲ್ ಕಲರ್ ಕೊಟ್ಬಿಟ್ಟು ರಾಜೀನಾಮೆ ಕೊಡ್ತೀನಿ ಅಂತ ಇದ್ದಾರೆ ಅಷ್ಟೇ.
ದಲಿತ ಸಿಎಂ ಆಗ್ಬೇಕು ಅಂತ ಚರ್ಚೆ ನಡೀತಾ ಇದೆಯಲ್ಲ, ಆ ಕಡೆ ಕಾನ್ಸಂಟ್ರೇಷನ್ ಹೋಗ್ಬಿಟ್ಟಿದ್ಯಾ ಅಂತ.
ಅದೇನೋ ಅದು ಆ ಸಮಾಚಾರ ನನಗೆ ಗೊತ್ತಿಲ್ಲ, that is politics. ನನಗೇನು ಅನಿಸ್ತಾ ಇದೆ ಅಂತಂದ್ರೆ, ಈಗ ಉದಯಗಿರಿ ಇನ್ಸಿಡೆಂಟ್ನ ನೀವು ಹೇಗ್ ನೋಡ್ತೀರಿ ಸರ್? ಹೇಗ್ ನೋಡ್ತೀರಿ ನೀವು? ಕಾಂಪ್ರಮೈಸೇ ಮಾಡ್ಕೋಬಾರ್ದ್ರಿ ಈ ವಿಚಾರದಲ್ಲಿ. ಪೊಲೀಸ್ ಅವ್ರಿಗೆ ಬಿಡಲ್ಲ, ಪೊಲೀಸ್ ಸ್ಟೇಷನ್ನೇ ಬಿಡಲ್ಲ, ಪೊಲೀಸ್ ಕಮಿಷನರ್ ಕಾರ್ನೇ ಬಿಡಲ್ಲ, ನೀವ್ಯಾವ ಲೆಕ್ಕ ಅನ್ನೋ ಸಿಗ್ನಲ್ ಕೊಡ್ತಾ ಇದ್ದಾರಾ? That is not correct. ನಾನು ಅದಕ್ಕೆ ಇದನ್ನ ಎಕ್ಸ್ಟ್ರಾ ಕಾನ್ಸ್ಟಿಟ್ಯೂಷನಲ್ ಮೈಂಡ್ ಸೆಟ್ ಅಂತ ಹೇಳೋದು. ಆ ಎಕ್ಸ್ಟ್ರಾ ಕಾನ್ಸ್ಟಿಟ್ಯೂಷನಲ್ ಮೈಂಡ್ ಸೆಟ್ ಭಾಷೆ ಹೆಸರಲ್ಲೂ ಇರಬಾರ್ದು, ಧರ್ಮದ ಹೆಸರಲ್ಲೂ ಇರಬಾರ್ದು, ಜಾತಿ ಹೆಸರಲ್ಲೂ ಇರಬಾರ್ದು. ಇರೋ ದೌರ್ಜನ್ಯ ಇದೆಯಲ್ಲ, ಅವರು ಯಾವ ಪಾರ್ಟಿಯವರಾದ್ರೂ ಆಗ್ಲಿ ಅದನ್ನ ಖಂಡಿಸ್ಬೇಕು. ಮತ್ತೆ ಕನ್ನಡಿಗರ ಮೇಲೆ ನಡೀತಾ ಇರ್ತಕ್ಕಂಥ ದೌರ್ಜನ್ಯ ಇದು ಅನ್ನೋದನ್ನ ನಾವು ಅಕ್ಸೆಪ್ಟ್ ಮಾಡ್ಕೋಬೇಕು. ಅವ್ರು ಯಾವ ಪಾರ್ಟಿಯವರಾದ್ರೂ ಆಗ್ಲಿ, ಪಾರ್ಟಿ ಕೌಂಟ್ ಆಗಲ್ಲ ಇಲ್ಲಿ. ಬಾರ್ಡರ್ನಲ್ಲಿರುವಂಥ ಕನ್ನಡಿಗರ ಪರಿಸ್ಥಿತಿ ಏನು? ಮೊನ್ನೆ ನಿಮ್ಮ ಮಾಧ್ಯಮಗಳಲ್ಲಿ ನೋಡಿದ್ದೀವಿ, ಒಬ್ಬ ಡ್ರೈವರ್ಗೆ ಮರಾಠಿ ಮಾತಾಡ್ಲಿಲ್ಲ ಅನ್ನೋ ಕಾರಣಕ್ಕೆ ಹೊಡೆದು ಕಳಿಸಿದ್ದಾರೆ. ಇದೇನನ್ಸ್ ಇದು ಏನು ಸೂಚಿಸುತ್ತೆ ಅಂತಂದ್ರೆ, ಈ ರೀಜನಲಿಸಮ್ ಇದೆಯಲ್ಲ, ರೀಜನಲಿಸಮ್ ಎಷ್ಟು ಆಳವಾಗಿ ಮರಾಠಿಗರ ತಲೆ ಒಳಗಡೆ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಮಹಾರಾಷ್ಟ್ರದಲ್ಲಿರೋ ಸರ್ಕಾರ ಇದನ್ನ ಸೀರಿಯಸ್ ಆಗಿ ಪರಿಗಣಿಸ್ಬೇಕು. ಕೇಂದ್ರ ಸರ್ಕಾರ ಮತ್ತು ಭಾರತದ ಸಂವಿಧಾನ.